ಈ ಸಮಾಜದಲ್ಲಿ ನಾವು ಹೀರೋಗಳು ಅಂಥದ್ರಲ್ಲಿ ನಮಗೆ ಎಲ್ಲ ಪ್ರಶಸ್ತಿ ಸಿಕ್ಕಿದೆ. ಯಾಕೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಬಾರ್ದು?
ಕರ್ನಾಟಕ ರತ್ನ ಅದೇನೆ ನಾನೇ ಅದನ್ನೇ ಕೇಳೋಣ ಅಂದ್ಕೊಂಡಿದ್ದೆ.
ಯಾಕೆ ಕೊಡಬಾರ್ದು? ಅದು ಕೇಂದ್ರದಲ್ಲಿ ಸಿಕ್ಕಿರ್ತಕ್ಕಂಥದ್ದು ಆ ಆ ಪದ್ಮಶ್ರೀಗೆ ನರೇಂದ್ರ ಮೋದಿಜಿಯವರ ಮತ್ತು ಅವರ ಸರ್ಕಾರದ ರಾಷ್ಟ್ರಪತಿಗಳಿಂದ ಅವಕಾಶ ಸಿಕ್ಕಿರ್ತಕ್ಕಂಥದ್ದು ಇದು ಕಾರಣ.
ಒಂದು ಹ್ಮ್ ಹ್ಮ್ ಹ್ಮ್
ಅವರು ನಮಗೆ ಸಿದ್ದರಾಮಯ್ಯನವರು ಜೀವ ಕೊಟ್ಟರೆ, ನರೇಂದ್ರ ಮೋದಿಜಿಯವರು ಜೀವನ ಕೊಟ್ಟಿದ್ದಾರೆ.
ಹೌದು.
ರಾಜ್ಯೋತ್ಸವ ಸಿಕ್ಕಿದೆ, ರಾಜ್ಯ ಪ್ರಶಸ್ತಿ ಸಿಕ್ಕಿದೆ, ಕೈಗಾರಿಕೆಯಲ್ಲಿ ರಾಜ್ಯ ಪ್ರಶಸ್ತಿ ಸಿಕ್ಕಿದೆ, ಕೇಂದ್ರ ಸರ್ಕಾರ ರಾಷ್ಟ್ರ ಪ್ರಶಸ್ತಿಯನ್ನು ಕೊಟ್ಟಿದೆ. ಯಾವುದರಲ್ಲಿ? ಅಬ್ದುಲ್ ಕಲಾಂ ಅವ್ರ ಕಡೆಯಿಂದ ಪದ್ಮಶ್ರೀ, ಮತ್ತು ಭಾರತೀಯರ ನೂರ ನಲವತ್ತು ಕೋಟಿ ಜನರ ಆಶೀರ್ವಾದ ಕೊಟ್ಟು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂಥ ಒಬ್ಬ ದಿವ್ಯಾಂಗನಿಗೆ ಕರ್ನಾಟಕ ರತ್ನ ಪ್ರಶಸ್ತಿನ ಕರೆದು ಕೊಡಬೇಕು.
ಕೊಡಬೇಕು.
ಇವತ್ತು ದಿನ ಇನ್ನೂ ಇನ್ನೂ ನಾವು ಕೇಳಿದ್ಕೊಳ್ಳೋದು ಈಗೇನಾಗಿದೆ ಅಂದರೆ ಕ ನಾವು ಹತ್ರನೇ ಹಾಲು ಕೊಡಿಸೋದು ತಾಯಿ ಅನ್ನೋ ರೀತಿಯಲ್ಲಿ ಆಗಿದೆ ಸಮಾಜ.
ಹೌದು.
ಏನು ಮಾಡೋದು? ಅದನ್ನು ನೀವು ದಯಮಾಡಿ ನೀವು ಇದನ್ನು ಕರ್ನಾಟಕ ರತ್ನ ಪ್ರಶಸ್ತಿ ನಿಮ್ಮದು, ನಂದಲ್ಲ.
ಎಸ್. ಇಲ್ಲ ಇಲ್ಲ. ಹೌದು.
ಈ ಪ್ರಶಸ್ತಿ ನನಗೆ ಬಂದರೆ ಅದು ನಿಮಗೆ ಸಿಕ್ತಂಗೆ, ನಿಮಗೆ ಒಂದು ಗೌರವ, ನಮ್ಮ ಕರ್ನಾಟಕಕ್ಕೇನೆ ಗೌರವ.
ನಮಗೆ ಸಿಕ್ಕದಂಗೆ. ಹೌದೌದು. ಗೌರವ.
ಎಂಥವ್ರು ಕೊಟ್ಟಿದ್ದಾರೆ, ಎಂಥ ರಿಯಲ್ ಹೀರೋ ಕೊಟ್ಟಿದ್ದಾರೆ.
ಹೌದು.
ಇನ್ನೊಬ್ಬ ವಿ ದಿವ್ಯಾಂಗರಿಗೆ ಒಂದು ಇನ್ಸ್ಪಿರೇಷನ್ ಆಗುತ್ತೆ.
ಹ್ಮ್.
ಈ ಎರಡು ಕಾಲಿಲ್ಲ, ಅಂಗಾಂಗ ಮುಖ್ಯಗಳೆಲ್ಲ ಸಾಧನೆ ಮಾಡೋದಕ್ಕೆ.
ಹೌದು. ಹೌದು.
ಸಾಧನೆ ಮಾಡೋದಕ್ಕೆ ಮನಸ್ಸು, ಧೈರ್ಯ, ಛಲ ಇದ್ದರೆ ನಾನು ಇವತ್ತು ದಿನ ಈ ಪದ್ಮಶ್ರೀ ಪ್ರಶಸ್ತಿ ತಗೊಂಡಿರ್ತಕ್ಕಂಥದ್ದು ಸಮಾಜ ಸೇವೆ, ಕ್ರೀಡೆ, ಚಿತ್ರಕಲೆ, ಆಮೇಲೆ ಗಣಪತಿ ವಿಗ್ರಹಗಳನ್ನ ಮಾಡೋದು, ಮತ್ತು ಇದೇ ರೀತಿ ಅಕ್ಕಿ ಕಾಳು ಮೇಲೆ ಬರೆಯುವಂಥದ್ದು.
ಅಂಗಗಳು. ಹ್ಮ್ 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 ಹ್ಮ್
ಇದಲ್ದಲೇನೆ ರಾಜ್ಯ ಮಾಜಿ ಆಯುಕ್ತರಾಗಿ ನಾನು ರಾಜ್ಯಕ್ಕೆ ಒಂದು ಪರ್ಸನ್ಸ್ ವಿತ್ ಡಿಸಬಿಲಿಟೀಸ್ ಆ್ಯಕ್ಟ್ ಅಂತ ಇದೆ, ರಾಜ್ಯ ಅಂಗವಿಕಲ ವ್ಯಕ್ತಿಗಳ ಅಧಿನಿಯಮ ಅಂತ ಇದೆ.
ಹ್ಮ್ ಹ್ಮ್ ಹ್ಮ್
ಆ ಒಂದು ಇಲಾಖೆಗೆ ಅಧಿನಿಯಮಕ್ಕೆ ಇಡೀ ರಾಜ್ಯದ ಏಕೈಕ ವ್ಯಕ್ತಿ ಒಬ್ಬ ವಿಕಲಚೇತನ ಆಗಿದ್ದೇನೆ ಅಂತ ಹೇಳಿದರೆ ಅದು ನಮ್ಮ ಸಿದ್ದರಾಮಯ್ಯನವರು ಕೊಟ್ಟಿರ್ತಕ್ಕಂಥ ಕೊಡುಗೆ.
ಕೊಡುಗೆ. ಹೌದು.
ಸಿದ್ದರಾಮಯ್ಯನವರು ಅದನ್ನು ನಾನು ಸಾಧನೆಯನ್ನು ಬೆಳೆಸ್ಕೊಂಡು ಸಮಾಜ ಸೇವೆ ಹೆಚ್ಚು ರೀತಿ ಮಾಡಿ ನನಗೆ ಪದ್ಮಶ್ರೀ ಸಿಗೋದಕ್ಕೆ ಈ ಸಮಾಜ ಸೇವೆಯೇ ಕಾರಣ.
ಹ್ಮ್ ಹ್ಮ್ ಹ್ಮ್
ಅವರು ನಮಗೆ ಸಿದ್ದರಾಮಯ್ಯನವರು ಜೀವ ಕೊಟ್ಟರೆ, ನರೇಂದ್ರ ಮೋದಿಜಿಯವರು ಜೀವನ ಕೊಟ್ಟಿದ್ದಾರೆ.
ಹೌದು.
ಆ ಜೀವನ ಕೊಟ್ಟಿರೋದ್ರಿಂದ ನೀವೆಲ್ಲ ಗುರುತಿಸಿದ್ದೀರಾ. ನಮ್ಮ ಮುರುಘಾ ಅವರು ಕೂಡ ಒಳ್ಳೊಳ್ಳೆ ಫಿಲಮ್ಗಳನ್ನ ತೆಗಿತಾ ಇದ್ದಾರೆ. ಇವ್ರದ್ದು ಫಿಲಮ್ ತೆಗೆದಿರೋದ್ರಲ್ಲಿ ಒಂದರಲ್ಲಿ ಸೀರಿಯಲಲ್ಲಿ ಮಾತ್ರ ಆ್ಯಕ್ಟಿಂಗ್ ಅಂದರೆ ಅದನ್ನು ಏಳು ಮಾಡಿಸ್ದಂಗಿದೆ. ಆ ಅಗ್ನಿಸಾಕ್ಷಿ ಅನ್ನೋ ಸೀರೆ ಫಿಲಮ್ ಇವತ್ತವರೆಗೂ ನೆನ್ಕತ್ತಾರೆ, ಇವತ್ತಿನವರೆಗೂ ಎಲ್ಲರೂ ಆಶ್ಚರ್ಯ ಪಡ್ತಾರೆ.
ಅಗ್ನಿ ಸಾಕ್ಷಿ. ಹೌದೌದು.
ಆಮೇಲೆ ಅದೇ ರೀತಿ ನಾನು ಪದ್ಮಶ್ರೀ ತೊಗೊಂಡ್ಬಿಟ್ಟಿದ್ದೀನಿ, ಇನ್ನು ಇಷ್ಟೇ ನಂದು ಸಾಧನೆ ಅನ್ನೋಕ್ಕಾಗಲ್ಲ.
ಸಾಧನೆ.
ಸಾಧನೆಗೆ ಗುರಿ ಇದಿಲ್ಲ, ಕೊನೆ ಇಲ್ಲ, ಕೊನೆ ಇಲ್ಲ ಸಾಧನೆಗೆ.
ಕೊನೆ ಇಲ್ಲ.
ಅದನ್ನು ಉಪಯೋಗಿಸ್ಕೊಂಡು ನಾನು ಮೇಲ್ಕೋಟೆ ಅನ್ನೋ ಒಂದು ಕರುಣಾಗೃಹದಲ್ಲಿ ಇದ್ದೆ, ನಾನು ಸ್ಟಡಿ ಮಾಡ್ತಾಯಿದ್ದೆ. ಅಲ್ಲಿ ನೂರ ಒಂದು ಕೊಳಗಳಿತ್ತು.
ಹ್ಮ್
ಆ ಕೊಳಗಳಲ್ಲಿ ನಾನು ಈ ಈಜೊಡೆಯೋದು, ಮತ್ತು ಮಕ್ಕಳ ಜೊತೆಲಿ ಆಟ ಆಡೋದು, ಇದೆಲ್ಲ ಮಾಡ್ಕೊಂಡು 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 ನೀರಿನ ಮೇಲುಗಡೆ ಈಜು ಹೊಡೆಯೋದು ಬೇರೆ. ಈಜು ಈಜು ಹೊಡೆಯೋದ್ರಲ್ಲಿ ನಾನು ಇಂಟರ್ನ್ಯಾಷ್ನಲಲ್ಲಿ ಇಂಟರ್ನ್ಯಾಷ್ನಲ್ ಸ್ಟೇ ನ್ಯಾಷ್ನಲ್ ಸ್ಟೇಟು ನ್ಯಾಷ್ನಲ್ಲು ಇಂಟರ್ನ್ಯಾಷ್ನಲ್ ಅದರಲ್ಲಿ ನಾನು ಭಾರತ ಸರ್ಕಾರಕ್ಕೆ ಚಿನ್ನ ಅಲ್ಲ ಬೆಳ್ಳಿ ಪದಕವನ್ನು ತಂದು ಕೊಟ್ಟಿದ್ದೀನಿ, ಬೆಳ್ಳಿ ಪದಕ, ಸಿಲ್ವರ್ ಮೆಡ್ಲು.
ಹ್ಮ್ ಇಂಟರ್ನೆಟ್.
ಆದರೆ ಅಥ್ಲೆಟಿಕ್ ಡಿಸ್ಕಸ್ ಥ್ರೋನಲ್ಲಿ ಸಿಲ್ವರ್ ಮೆ ಅಲ್ಲ ಚಿನ್ನದ ಮೆಡ್ಲು ತಂದು ಕೊಟ್ಟಿದ್ದೀನಿ ಅಥ್ಲೆಟಿಕ್ ಡಿಸ್ಕಸ್ ಥ್ರೋನಲ್ಲಿ.
ಹ್ಮ್ ಹ್ಮ್ ಓಕೆ.
ಒಂದು ಒಂದು ಚಿನ್ನ, ಒಂದು ಬೆಳ್ಳಿ.
ಓ
ಇದು ನನಗೆ ಬೇಸಿಕ್ಕಾಗಿ ಈ ಇವತ್ತು ದಿನ ಈಗ ಮೊನ್ನೆ ಒಂದು ಎರಡು ಮೂರು ತಿಂಗಳಾಯಿತು ವಿಶ್ವ ದಾಖಲೆಯಾಗಿದೆ. ಏನು, ನೀರಿನ ಮೇಲುಗಡೆ ಯಾರಾದ್ರೂ ಅಂಗಾಂಗಗಳು ಇಲ್ಲದೆ ಇರತಕ್ಕಂಥವ್ರು ಎಷ್ಟು ಗಂಟೆಗಾಲಗಳ ಮಲಗಿದ್ದಾರೆ ಅನ್ನೋದು ಹೇಳಿ, ನೀವು ಹೇಳಿ, ಎಷ್ಟು ಗಂಟೆ ಮಲ್ಕೋಬೋದು ನೀರಿನ ಮೇಲ್ಗಡೆ?
ನಿಮಿಷಗಳ ನಿಮಿಷಗಳಾಗ.
ಹಾಂ, ನಾನು ನಾಲ್ಕು ಗಂಟೆ ನಾಲ್ಕು ಕಾಲು ಗಂಟೆ ಕಾಲ ಕಾಲ ಜಲಸ್ತಂಭ ಯೋಗ ರೆಕಾರ್ಡ್ ಇದೆ, ಅದೆಲ್ಲ ಫುಲ್ ರೆಕಾರ್ಡ್ ಇದೆ. ಅದನ್ನು ನಿಮ್ಮಂಥ ಮಾಧ್ಯಮದವರು ಅದನ್ನು ಬಿತ್ತರಕೆ ಮಾಡಬೇಕು. ಮತ್ತು ಅದೇ ರೀತಿ ಈ ಕಾರ್ನ ಈ ಕಾರ್ನ ಮೊನ್ನೆ ರಂಗಸ್ವಾಮಿಗಳು ನಮ್ಮ ಪಾಂಡಿಚೇರಿ ಸಿ ಎಮ್ ಕರೆದಿದ್ರು, ಅಲ್ಲಿ ಇದೇ ಕಾರ್ನಲ್ಲಿ ಆರು ಅವರಲ್ಲಿ ಹೋಗಿದ್ದೀನಿ.
ಹ್ಮ್ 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 Pondicherry.
Bangalore to Pondicherry six hour, ಅಲ್ಲಿಂದ ಬಿಟ್ಟ ಮೇಲೆ ಸಿಕ್ಸ್ ಅವರ್ ಪಾಂಡಿಚೇರಿಯಿಂದ ಬೆಂಗಳೂರು, ಅಲ್ಲಿಂದ ಬಂದಿದ್ದೀನಿ.
okay. ಓಕೆ.
ಇವೆರಡು ಸಾಧನೆಗಳನ್ನು ಒಟ್ಟು ಹೊರ ರಾಜ್ಯ, ಆಂಧ್ರ ಆಗಿರ್ಬೋದು, ಈ ಕಡೆ ತಮಿಳ್ನಾಡು ಆಗಿರ್ಬೋದು, ಈ ಕಡೆ ಇನ್ನೊಂದು ಯಾವುದೋ ಇದೆ ತೆಲಂಗಾಣ, ಈ ಥರ ಈ ಥರ ರಾಜ್ಯಗಳಿಗೆಲ್ಲ ಹೋಗಿರೋದು.
ತೆಲಂಗಾಣ.
ಒಟ್ಟು ಒಂದೂವರೆ ಲಕ್ಷ ಕಿಲೋಮೀಟರ್ಸ್ ಓಡಿದ್ದೀನಿ ಕಾರ್ನ.
ಓ
ಇದೇ ಕಾರ್ನ ನೋಡಿ, ಆ ಕಾರ್ ಮೇಲ್ಗಡೆ ಪರ್ಸನ್ಸ್ ವಿತ್ ಡಿಸಬಿಲಿಟೀಸ್ ಆ್ಯಕ್ಟ್ ಅಂದ್ಬಿಟ್ಟು ಒಂದು ಬೋರ್ಡ್ ಇದೆ.
ಹಂಗೆ ತೋ
ನಾನು ಕಮಿಷನರಾಗಿದ್ದಾಗ ನಾನು ಡ್ರೈವರ್ನೇ ಯೂಸ್ ಮಾಡ್ಕೊತಿರಲಿಲ್ಲ, ನಾನು ಗೌರ್ಮೆಂಟ್ ಕಾರ್ನೇ ಯೂಸ್ ಮಾಡ್ತಿರ್ಲಿಲ್ಲ, ಸರ್ಪ್ರೈಸಾಗಿ ಇನ್ಸ್ಪೆಕ್ಷನ್ ಹೋಗ್ತಾ ಇದ್ದೆ. ಯಾಕೆಂದರೆ ದಿವ್ಯಾಂಗರಿಗೆ ಹಲವಾರು ಯೋಜನೆಗಳು ಮೋಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಅವ್ರಿಗೇನು ಸಿಗಬೇಕು ಅವ್ರು ಕೊಡ್ತಾ ಇಲ್ಲ. ಮೋಸ ಅಂತ ಹೇಳಿದ್ರೆ ಅವ್ರೇನು ಎತ್ಕೊಂಡು ಹೋಗ್ತಾ ಇಲ್ಲ, ಮುಟ್ಟಿಸ್ತಾ ಇಲ್ಲ ಮುಟ್ಟಿಸ್ತಾ ಇಲ್ಲ ಅದೇ ಅದೇ ಮೋಸನೇ ಇಲ್ವಾ?
ಓಕೆ.
ನಾನು ಅದಕ್ಕೆ ನಾನೇನು ಮಾಡಿದೆ, ಇದೇ ಫಸ್ಟ್ ಟೈಮು ಕರ್ನಾಟಕದಲ್ಲಿ ಇತಿಹಾಸದಲ್ಲಿ ರಾಜ್ಯ ಆಯುಕ್ತರಾಗಿದ್ದಾರೆ ಅಂತ ಹೇಳಿದ್ರೆ ಅದು ನಿಮ್ಮ ಪದ್ಮಶ್ರೀ ತಗೊಂಡಿರ್ತಕ್ಕಂಥ ರಾಜಣ್ಣ. ಈಗ ಅದು ಎರಡು ದಾಖಲೆಗಳು, ಯಾವುದು ಒಂದು ನೀರಿನ ಮೇಲ್ಗಡೆ ಫ್ಲೋಟಿಂಗ್ ಮಾಡೋದು ಮತ್ತು ಕಾರ್ ಓಡಿಸೋದು, ಇದು ಎರಡೂ ವಿಶ್ವ ದಾಖಲೆ ಆಗಿದೆ, International book of world record ಆಗಿದೆ.
ವರ್ಲ್ಡ್ ರೆಕಾರ್ಡ್ ಆಗಿದೆ.
ಈಗ ನಾವು ನಿಜವಾದ ಹೀರೋಗಳು ನಾವು.
ಹೌದು
ಕೈ ಕಾಲನ್ನ ಬಟ್ಟೆ ಕಟ್ಕೊಂಡ್ಬಿಟ್ಟು ನೀನು ವಿಕ್ರಮ್ ರಾಜ್ನಂಗಿರುತ್ತೆ, ನಾನು ಕಾರ್ ಓಡಿಸ್ತೀನಿ ಅಂತಾರಲ್ಲ, ಅವರು ಹೀರೋಗಳಲ್ಲ.
ಹೌದು ಹೌದು.
ನಿಜವಾದ ಹೀರೋಗಳು ಅಂಗಾಂಗಗಳನ್ನ ಕಳ್ಕೊಂಡು ಇವತ್ತು ದಿನ ಈ ಸಮಾಜದಲ್ಲಿ ಇನ್ನೊಬ್ರಿಗೆ ಇನ್ಸ್ಪಿರೇಷನ್ ಆಗ್ತೀವಲ್ಲ.
ಕರೆಕ್ಟ್ ಸರ್, ನಿಜ ನಿಜ.
ಈಗ ನಮ್ಮ ನಮಗೆ ಈಗ ಇದನ್ನು ಕಾರ್ನ ಓಡಿಸ್ಬೇಕು, ಇದನ್ನು ಜಂಪ್ ಮಾಡಿಸ್ಬೇಕು ಅಂತ ಮಾಡ್ತಾರೆ. ಅದನ್ನು ಯಾರವರು
ಫೈಟ್ ಮಾಸ್ಟರ್.
Wheeler fight master wheeler.
fight ಹಾಂ ಸ್ಟಂಟ್ ಸ್ಟಂಟ್ ಮಾಡ್ರು ಅಂತ ಹೇಳ್ತಾರೆ.
ಅದೇ ಅದೇ ಫೈಟ್ ಮಾಸ್ಟರ್.
ಹಾಂ, ಫೈಟ್ ಮಾಸ್ಟ್ರು ಅಂತಾರೆ. ಅವರು ಜೀವನ ಒತ್ತೆ ಇಟ್ಟು ಆ ಫಿಲಮ್ಗೆ ಇದು ಕೊಡ್ತಾರೆ, ಅವರು ಹೀರೋಗಳು.
ಹೌದು.
ಹೌದು ಹೌದು.
ಅವರು ಹೀರೋಗಳು.
ಹ್ಮ್.
ಹಂಗಾಗಿ ಈ ಸಮಾಜದಲ್ಲಿ ನಾವು ಹೀರೋಗಳು. ಅಂಥದ್ರಲ್ಲಿ ನಮಗೆ ಎಲ್ಲ ಪ್ರಶಸ್ತಿ ಸಿಕ್ಕಿದೆ, ಯಾಕೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಬಾರ್ದು?
ಕರ್ನಾಟಕ ರತ್ನ ಅದನ್ನೇ ನಾನೇ ಅದನ್ನೇ ಕೇಳೋಣ ಅಂದ್ಕೊಂಡಿದ್ದೆ.
ಯಾಕೆ ಕೊಡಬಾರ್ದು? ಆದರೆ ರಾಜ್ಯೋತ್ಸವ ಸಿಕ್ಕಿದೆ, ರಾಜ್ಯ ಪ್ರಶಸ್ತಿ ಸಿಕ್ಕಿದೆ, ಕೈಗಾರಿಕೆಯಲ್ಲಿ ರಾಜ್ಯ ಪ್ರಶಸ್ತಿ ಸಿಕ್ಕಿದೆ, ಕೇಂದ್ರ ಸರ್ಕಾರ ರಾಷ್ಟ್ರ ಪ್ರಶಸ್ತಿಯನ್ನು ಕೊಟ್ಟಿದೆ. ಯಾವುದರಲ್ಲಿ? ಅಬ್ದುಲ್ ಕಲಾಂ ಅವ್ರ ಕಡೆಯಿಂದ ಎರಡು ಸಾವಿರದ ಮೂರರಲ್ಲಿ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಈಗ ನಿಮ್ಮೆಲ್ಲರ ಕನ್ನಡಿಗರ ಏಳು ಕೋಟಿ ಕನ್ನಡಿಗರ ಸಾರ್ವಭೌಮತೆ ಸಿಕ್ಕಿರ್ತಕ್ಕಂಥ ಒಂದು ಕೊಡುಗೆ ಏನಪ್ಪ ಅಂದರೆ ಪದ್ಮಶ್ರೀ.
ಹೌದು.
ಮತ್ತು ಭಾರತೀಯರ ನೂರ ನಲವತ್ತು ಕೋಟಿ ಜನರ ಆಶೀರ್ವಾದ ಕೊಟ್ಟು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್.
ಅಂಥ ಒಬ್ಬ ದಿವ್ಯಾಂಗನಿಗೆ ಕರ್ನಾಟಕ ರತ್ನ ಪ್ರಶಸ್ತಿನ ಕರೆದು ಕೊಡಬೇಕು.
ಕೊಡ್ಬೇಕು.
ಇವತ್ತು ದಿನ ಇನ್ನೂ ಇನ್ನೂ ನಾವು ಕೇಳಿದ್ಕೊಳ್ಳೋದು ಈಗೇನಾಗಿದೆ ಅಂದರೆ ಕ ನಾವು ಹತ್ರನೇ ಹಾಲು ಕೊಡಿಸೋದು ತಾಯಿ ಅನ್ನೋ ರೀತಿಯಲ್ಲಿ ಆಗಿದೆ ಸಮಾಜ.
ಹೌದು.
ಏನು ಮಾಡೋದು? ಅದನ್ನು ನೀವು ದಯಮಾಡಿ ನೀವು ಇದನ್ನು ಕರ್ನಾಟಕ ರತ್ನ ಪ್ರಶಸ್ತಿ ನಿಮ್ಮದು, ನಂದಲ್ಲ.
ಎಸ್. ಇಲ್ಲ ಇಲ್ಲ. ಹೌದು.
ಈ ಪ್ರಶಸ್ತಿ ನನಗೆ ಬಂದರೆ ಅದು ನಿಮಗೆ ಸಿಕ್ತಂಗೆ, ನಿಮಗೆ ಒಂದು ಗೌರವ, ನಮ್ಮ ಕರ್ನಾಟಕಕ್ಕೇ ಗೌರವ.
ನನಗೆ ಸಿಕ್ಕದಂಗೆ. ಹೌದು ಹೌದು. ಗೌರವ.
ಎಂಥವ್ರು ಕೊಟ್ಟಿದ್ದಾರೆ, ಎಂಥ ರಿಯಲ್ ಹೀರೋ ಕೊಟ್ಟಿದ್ದಾರೆ.
ಹೌದು.
ಇನ್ನೊಬ್ಬ ವಿ ದಿವ್ಯಾಂಗರಿಗೆ ಒಂದು ಇನ್ಸ್ಪಿರೇಷನ್ ಆಗುತ್ತೆ.
ಹ್ಮ್.
ಹಾಗಾಗಿ ಮತ್ತು ನಾನು ಹೇಳೋದು ಇಷ್ಟೇ, ನನ್ನ ಕರ್ನಾಟಕದ ಮುಖ್ಯಮಂತ್ರಿಗಳ, ಜನಪ್ರಿಯ ಮುಖ್ಯಮಂತ್ರಿಗಳಿಗೆ ನನ್ನ ಈ ಮೂಲಕ ನನ್ನ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ನನಗೆ ಈ ಸಾಧನೆಗೆ ಅವರ ಆಶೀರ್ವಾದನೆ, ಪದ್ಮಶ್ರೀಗೂ ಅವರ ಆಶೀರ್ವಾದನೆ. ಆದರೆ ಕೇಂದ್ರದಲ್ಲಿ ಸಿಕ್ಕಿರ್ತಕ್ಕಂಥದ್ದು ಆ ಆ ಪದ್ಮಶ್ರೀಗೆ ನರೇಂದ್ರ ಮೋದಿಜಿಯವರ ಮತ್ತು ಅವರ ಸರ್ಕಾರದ ರಾಷ್ಟ್ರಪತಿಗಳಿಂದ ಅವಕಾಶ ಸಿಕ್ಕಿರ್ತಕ್ಕಂಥದ್ದು.
ಇದೊಂದೇ
ಇದು ಒಟ್ಟಾರೆ ನೂರ ನಲವತ್ತು ಕೋಟಿ ಜನರ ಆಸ್ತಿ ಅಂತ ಹೇಳಿ ಈ ಪದ್ಮಶ್ರೀ ಪ್ರಶಸ್ತಿಯನ್ನು ನಿಮಗೋಸ್ಕರ ನಾನು ಡೆಡಿಕೇಟೆಡ್ ಮಾಡ್ತಾಯಿದ್ದೀನಿ ಅಂತ. Thank you, thank you. Jai Hind, Jai Karnataka ಮಾತೆ.
ಖಂಡಿತವಾಗಿ ಇಂಥವ್ರಿಗೆ ಆ, ಕರ್ನಾಟಕ ರತ್ನ ಕೊಟ್ಟರು ಕೂಡ ಕಮ್ಮಿನೇ ಆಗುತ್ತೆ ಅನ್ನೋದು ನಮ್ಮ ಅನಿಸಿಕೆ ಕೂಡ. ಎಸ್, ಈ ವಿಚಾರವಾಗಿ ಕರ್ನಾಟಕ ಸರ್ಕಾರ ಆದಷ್ಟು ಬೇಗ ಒಂದು ಆ, ವಿಚಾರಧಾರಣೆಗಳನ್ನ ಅರ್ಪಿಸ್ಬೇಕು ಅಂತ ಕೇಳ್ಕೊಂತೀವಿ. ಎಸ್, ಇದೇ ಥರ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಚಾನಲ್.
ಹಾಂ, ಈಗ ಈಗ ಈಗೇನು ನಮ್ಮ ನಟನೆ ಮಾಡಿ ಭಾಳ ಅವ್ರು ಮುಂಚೆನೇ ಕೊಡಬೇಕಾಯಿತು, ಅವಕಾಶ ಆಗಲಿಲ್ಲ. ತೀರ್ಕೊಂಡ ಮೇಲೆ ಕೊಡ್ತಾ ಇದ್ದಾರೆ. ಅದು ಒಂಥರ ನೋವಾಗುತ್ತೆ, ನನಗೂ ಕೂಡ ನೋವಾಗುತ್ತೆ. ಅಂಥ ಮೇರು ನಟರಿಗೆ ಯಾರು ಬಿ ಸರೋಜಾದೇವಿ ಆಗಿರ್ಬೋದು, ವಿಷ್ಣುವರ್ಧನ್ ಆಗಿರ್ಬೋದು, ಈಗ ಕೊಡ್ತಾ ಇರ್ತಕ್ಕಂಥದ್ದು ಆದರೆ ಒಂದು ಕಡೆ ಖುಷಿ, ಒಂದು ಕಡೆ ನೋವಾಗ್ತಾ ಇದೆ.
ಹೌದು. ನೋವು
ಆದರೆ ಇಲ್ಲಿ ಬದುಕಿ ಈ ನಾಲ್ಕಾರು ಜನಕ್ಕೆ ಸ ದಾರಿದೀಪ ಆಗಿ ಹೋಗ್ತಾ ಇರೋರ್ಗು ಅವಕಾಶ ಮಾಡಿಕೊಡ್ಬೇಕು ಈ ಸರ್ಕಾರ.
ದಾರಿದೀಪವಾಗಿ ನೋಡ್ತಾ ಹ್ಮ್.
ಹಾಂ, ಅವ್ರಿಗೂ ಕೊಡಲಿ, ಅವ್ರಿಗೂ ಕೊಡಲಿ, ನಾನು ಭಾಳ ಖುಷಿಯಾಗುತ್ತೆ.
ಹೌದು.
ಆದರೆ ಲೇಟಾಗಿ ಕೊಡ್ತಾ ಇರ್ತಕ್ಕಂಥದ್ದು ಒಂದು ಕಡೆ ಎಲ್ಲ ಒಂದು ಕಡೆ ಆ ಒಂದು ಕಲೆಗೆ ಬೆಲೆ ಇಲ್ದಂಗೆ ಆಗ್ತಾಯಿದೆ ಅಷ್ಟೇ ಅನ್ನೋದು ನನ್ನ ಆಶಯ, ಬೇರೆ ಇನ್ನೇನಿಲ್ಲ. ನನ್ನ ನನ್ನ ಎರಡು ತೊದಲು ನುಡಿಗಳಲ್ಲಿ ಏನಾದ್ರು ತಪ್ಪಿದರೆ ದಯಮಾಡಿ ನಮ್ಮ ಕರ್ನಾಟಕದ ಏಳು ಕೋಟಿ ಜನರು ಕ್ಷಮಿಸಬೇಕು. ನಿಮ್ಮ ಆಶೀರ್ವಾದನೇ ನನಗೆ ಬಲ ಬಲ. ಆದರೆ ಕರ್ನಾಟಕ ರತ್ನ ಪ್ರಶಸ್ತಿ ನಿಮ್ಮ ಜಯ.
ಎಸ್, ಖಂಡಿತವಾಗಿ. Thank you sir, thank you. ಭಾಳ ಅದ್ಭುತವಾಗಿ ಬಂತು.